ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತೊಂದು ರ್ಯಾಂಡಮಾಗಿ ವ್ಲಾಗ್ ಮಾಡ್ತಿದ್ದೀನಿ. ಅಂದರೆ ಇಷ್ಟೊಂದು ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ಎಸ್, ಇವತ್ತು ಸಾಟರ್ಡೆ, ನಾಳೆ ಸಂಡೇ, ನಮ್ಮ ಹಸ್ಬೆಂಡಿಗೆ ರಜಾ ಅಲ್ವಾ? ಸೊ ಊರಿಗೆ ಹೋಗ್ಬಿಟ್ಟು ನಾವು ಟೆಂಪಲ್ಗೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ, ಧನುರ್ಮಾಸ ಪೂಜೆ. ಆದರೆ ಅಲ್ಲಿ ಆಗಿದ್ದೆ ಇನ್ನೊಂದು. ಏನಂತ ನಿಮಗೆ ಗೊತ್ತಾಗಬೇಕು ಅಂದರೆ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ, ಓಕೆನಾ? ಸಿಂಪಲಾಗಿ ಒಂದು ಕುರ್ತಿ ಥರ ಹಾಕಿದ್ದೀನಿ ನೋಡಿ. ಇಲ್ಲಿ ನಮ್ಮ ಪುಟಾಣಿ ಬೇಬಿ ಈ ರೀತಿ ರೆಡಿಯಾಗಿದೆ. ಎಲ್ರಿಗೂ ಹಾಯ್ ಮಾಡ್ತಿದ್ದಾಳೆ, ಮುದ್ದು ಕೊಡ್ತಿದ್ದಾಳೆ. ಸೊ ಎಲ್ಲರೂ ಅಲ್ಲಿಂದನೇ ಹಾಯ್ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್, ಈಗ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಬನ್ನಿ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನು ಮಾಡಬೇಕು ಅಂತ ಗೊತ್ತಲ್ಲ? ಎಸ್, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್, ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಸೊ ಹೋಗ್ತಾ ನಾವು ಅಂದವೇ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀವಿ. ಯಾವ ಪೆಟ್ರೋಲ್ ಹಾಕ್ಸೋ ಅಂತೂ ಬೈಕಲ್ಲೇ ಬರಲಿ, ಕಾರಲ್ಲೇ ಬರಲಿ, ನಮ್ಮ ಪಾಪುಗಂತೂ ಫುಲ್ ಖುಷಿ. ಯಾಕೆಂದರೆ ಅದು ನೋಡೋದೇ ಒಂಥರ ಖುಷಿ ಅವಳಿಗೆ. ಸೊ ನೋಡಿ ಇಲ್ಲಿ ಎಷ್ಟು ಎಕ್ಸಾಕ್ಟಾಗಿ ನೋಡ್ತಾ ಇದ್ದಾಳೆ ಕಾರ. ಫ್ರೆಂಡ್ಸ್ ನೋಡಿ, ಇಲ್ಲೂ ಕೂಡ ಆಯ್ ಮಾಡ್ತಾ ಇದ್ದಾಳೆ. ಏನಂದರೆ ನೋಡಿ ಅಲ್ಲಿ ಅವಳಿಗಾದರೂ ಪೆಟ್ರೋಲ್ ಹಾಕೋಬೇಕಾದ್ರೆ ಗಮನ. ಫ್ರೆಂಡ್ಸ್, ಈಗ ಪೆಟ್ರೋಲ್ ಹಾಕ್ಸ್ಕೊಂಡು ನಾವು ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ಇನ್ನೇನು ಇನ್ನೊಂದು ವಾರ ಇದೆ. ಓಕೆ, ಒನ್ ಡೇ ನಮ್ಮಮ್ಮ ಮನೆಗೆ ಹೋಗಿ ಒಂದು 5 ಡೇಸ್ ಮಾಡಬೇಕು ಅಂತ ನನ್ನ ಪ್ಲ್ಯಾನ್ ಇತ್ತು ನನಗೆ ಧನುರ್ಮಾಸ. ಅಲ್ಲಾದರೆ ಅಜ್ಜಿ ಇರ್ತಾರೆ, ಇಟ್ಕೋತಾರೆ. ನಾನು ನಮ್ಮಮ್ಮ ಈಗ ಅಟ್ ಪ್ರೆಸೆಂಟ್ ಮಾಡ್ತಿದ್ದಾರೆ, ಅಲ್ಲಿಗೆ ಹೋಗಿ ಮಾಡಬೇಕು ಅಂತ ಆಸೆ ಇತ್ತು. ನೋಡೋಣ, ನೆಕ್ಸ್ಟ್ ವೀಕ್ ಹೋಗಬೇಕು ಅಂದ್ಕೊಂಡಿದ್ದೀನಿ ಸಂಕ್ರಾಂತಿ ಟೈಮಲ್ಲಿ. ಹಬ್ಬ ಕೂಡ ಅಲ್ಲೇ ಮಾಡ್ಕೊಂಡು ಧನುರ್ಮಾಸ ಕೂಡ ಮಾಡ್ದಂಗೆ ಆಗುತ್ತೆ ಅಂತ ಹೋಗಬೇಕು ಅಂದ್ಕೊಂಡಿದ್ದೀನಿ. ಸೊ ಎಷ್ಟೊಂದು ದಿವಸ ಆಗಿತ್ತು ಊರಿಗೆ ಹೋಗದೆ. ಸೊ ಅದಕ್ಕೆ ಬಾ ನಮ್ಮೂರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ನಮ್ಮ ಹಸ್ಬೆಂಡು ಕರೆದ್ರು. ಸೊ ಹಾಗಾಗಿ ಹೊರಟಿದ್ದೀವಿ. ಆ್ಯಂಡ್ ಯಾಕೆ ಕಾರಲ್ಲಿ ಹೋಗ್ತಿರೋದು ಅಂದರೆ, ಮಳೆ, ಇಷ್ಟು ದಿವಸ ಬೈಕಲ್ಲೇ ಹೋಗ್ತಿದ್ದಿದ್ದು, ಮಳೆ ಬರೋ ಥರ ಈಗಂತೂ ವೆದರ್ ಅಂತೂ ಸರಿಗೆ ಇಲ್ಲ. ಒಂದು ವಾರದಿಂದ ಮಳೆ ಬರುತ್ತೆ, ಹಾಗೆ ಒಂಥರ ಬಿಸಿಲೂ ಬರುತ್ತೆ, ಮಳೆನೂ ಬರುತ್ತೆ ಕಾರ. ಸೊ ಎಡಿಟ್ ಮಾಡ್ಬೇಕಾದ್ರೆ ನನ್ನ ಪಕ್ಕನೇ ಕೂತಿದ್ದಾಳೆ ನನ್ನ ಪಾಪು. ಸೊ ಅದಕ್ಕೆ ಅವಳದು ವಾಯ್ಸ್ ಬರುತ್ತೆ, ಅದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಆ್ಯಂಡ್ ಇವತ್ತಿನ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾವು ಅಂದ್ಕೊಂಡಿದ್ದೆ ಒಂದು, ಅದು ಆಗಿದ್ದೆ ಇನ್ನೊಂದು, ಓಕೆನಾ ಫ್ರೆಂಡ್ಸ್? ಮತ್ತು ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ್ಯಂಡ್ ಇತ್ತೀಚೆಗೆ ನಂಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದೀರಾ. ಎಲ್ರಿಗೂ ನನ್ನ ಹೃದಯದಿಂದ ಧನ್ಯವಾದಗಳು ಹೇಳ್ತೀನಿ. ಎಲ್ರಿಗೂ ತುಂಬ ಅಂದರೆ ತುಂಬಾ thanks friends. ಯಾಕೆಂದರೆ ತುಂಬ ಒಳ್ಳೆ ಯೂಸ್ ಬರ್ತಾಯಿದೆ ಇತ್ತೀಚೆಗೆ, ನಾನು ಅಂದ್ಕೊಂಡಿರೋಕ್ಕಿಂತ ಜಾಸ್ತಿ. ಅಂದರೆ ಏನೋ ನನಗೆ ಇಷ್ಟು ದಿವಸ ಒಂದು 100 ಯೂಸ್ ಬಂದಿದ್ರೆ ಖುಷಿ ಆಗೋದು. ಸೊ ಇತ್ತೀಚೆಗೆ ನಂಗೆ ಅಷ್ಟು ಬರ್ತಿದೆ, ತುಂಬ ಖುಷಿ ಆಗ್ತಿದೆ. ಏನು ಚಿನ್ನಿ? ಹಾಂ, ಕಾರು. ಸೊ ನನಗೆ 100 ಯೂಸ್ ಬಂದ್ರೂ ಖುಷಿ ಆಗುತ್ತೆ. ಸೊ ಅಷ್ಟು ನಂಗೆ ಸಾಕು. ಇಷ್ಟು ಪ್ರೀತಿ ಕೊಡ್ತಿದ್ದೀರಲ್ಲ, ಎಲ್ರಿಗೂ ತುಂಬ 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 thanks, ಓಕೆನಾ? ಸೊ ನಾವು ಕಾರಲ್ಲಿ ಹೋಗ್ತಾ ಅವಳಿಗೆ ಈ ಥರ ಸೈಡಲ್ಲಿ ನೋಡೋದಂದರೆ ಸಖತ್ ಸಖತ್ ಇಷ್ಟ. ನೋಡಿ ಇಲ್ಲಿ. ಏನಮ್ಮ? ಸೊ ನಾಳೆ ಪೂಜೆ ಇರೋದ್ರಿಂದ ಹೂವಿನ ಹಾರ ಎಲ್ಲ ತಗೊಂಡ್ರೆ ಬೆಟರ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಮ್ಮ ಹಸ್ಬೆಂಡು ಅಲ್ಲಿ ಆಂಜನೇಯ ಮತ್ತು ತಿರುಪತಿ ಎರಡು ದೇವರಿದೆ. ಸೊ ಆ ಎರಡು ದೇವರಿಗೆ ಹಾರ, ಬಾಳೆಹಣ್ಣು, ಕರ್ಪೂರ, ಊದಿನ ಕಡ್ಡಿ ಎಲ್ಲ ಬೇಕಾಗುತ್ತಲ್ಲ, ಸೊ ಅದನ್ನೆಲ್ಲ ತಗೋತಾ ಇದ್ದಾರೆ. ಏನು ಚಿನ್ನ ಅದು?
ಖಾರ. ನಮ್ಮ ಪಾಪು ಕಾರಿಂದೇ ಚಿಂತೆ.
ಬಾಲು.
ಬಾಲು ಬಾಲು ತಿಂದ? ಹಾಂ. ಸೊ ಬಾಳೆಹಣ್ಣು ಒಂದು ಇಷ್ಟೆಲ್ಲ ತಗೊಂಡ್ವಿ. ಯಾಕೆಂದರೆ ನಾವು ಬೆಳಗ್ಗೆನೇ ಪೂಜೆ ಮಾಡಿಸೋದಲ್ವ, ಸೊ ಬೆಳಗ್ಗೆನೇ ನಾವು ಅಲ್ಲಿ ದೇವಸ್ಥಾನದ ಹತ್ರ ಏನು ಯಾರೂ ಮಾರಲ್ಲ. ಆಮೇಲೆ ಬೆಳಗ್ಗೆನೇ ಆಗಿರೋದ್ರಿಂದ ಇವತ್ತೇ ತೊಗೊಂಡೋಗಿ ಇಟ್ಕೊಂಡ್ರೆ ಬೆಟರ್ ಅಂತ ನಮಗೆ ಅನ್ನಿಸ್ತು. ಸೊ ಹಾಗಾಗಿ ನಾನು ಹೋಗ್ತಾ ಆನ್ the ವೇನೇ ಹೇಳಿದ್ದೆ, ಅದು ನಿಲ್ಲಿಸ್ಬಿಟ್ಟು ತಗೊಳ್ಳೋಣ ಅಂದ್ಕೊಂಡು ಇಲ್ಲಿ ತಗೋತಾ ಇದ್ದೀವಿ ನಾವು. ನೋಡಿ ಅಲ್ಲಿ ನಮ್ಮ ಹಸ್ಬೆಂಡ್ ಇವರು, ನಿಮಗೆ ಗೊತ್ತಿರಬೇಕು. ಅಂದರೆ ಏನು ಚಿನ್ನಿ?
ಅಮ್ಮ. ಕಾವು.
ಕಾರಾ? ಸೊ ಅವ್ರು ತಗೋತಾ ಇದ್ದಾರೆ, ನಾನು ಇಲ್ಲಿ ಕಾರಲ್ಲಿ ಕೂತಿದ್ದೀನಿ. ಯಾಕೆಂದರೆ ಇವಳು ಸರಿ ಇಲ್ಲ, ಅಲ್ಲಿಗೋದ್ರೆ ಬಾಳೆಹಣ್ಣು ಹೂವಿನಾರ ಎಲ್ಲ.
ಅಮ್ಮ. ಅಮ್ಮ. ಅಮ್ಮ.
ಓನ್ ಚಿನ್ನಿ?
ಕಾವು.
ಹ್ಞೂ, ಕಾರ್. ಅವಳಿಗೆ ಕಾರ್ ಇಷ್ಟ ಗೈಸ್. ಅವಳಿಗೆ ಬೈಕ್ ಆಗಿರ್ಬೋದು, ಸೈಕಲ್ ಆಗಿರ್ಬೋದು, ಇಷ್ಟು ಇಷ್ಟ ಅವಳಿಗೆ. ಸೈಕಲ್ ಅಂದರೂ ಕೂಡ ಅಷ್ಟು ಇಷ್ಟ, ಕಾರೇ ಅಂತ ಅಲ್ಲ. ಒಟ್ನಲ್ಲಿ ಅವಳು ಓಡಾಡಬೇಕು. ನಮ್ಮೂರಿಗೆ ಹೋದರೂ ಅಷ್ಟೇ, ನಮ್ಮ ಅಪ್ಪನ ಜೊತೆ ಸೈಕಲ್ ಆದರೂ ಪರವಾಗಿಲ್ಲ, ಸೈಕಲಲ್ಲಾದರೂ ಓಡಾಡಿಸ್ಬೇಕು, ಸ್ಕೂಟಿಯಲ್ಲಾದರೂ ಪರವಾಗಿಲ್ಲ, ಓಡಾಡಿಸ್ಬೇಕು ಅವಳಿಗೆ.
ಓಚಿ
ಸ್ಕೂಟಿ ಬೇಕಂತ ನೋಡ್ರಿ ಅವಳಿಗೆ. ಸ್ಕೂಟಿ ತುಂಬ ತುಂಬ ಇಷ್ಟ ಅವಳಿಗೆ, ಯಾಕೆಂದರೆ ನಿಂತ್ಕೊಂಡು ಆರಾಮಾಗಿ ಹೋಗ್ಬೋದು ಅಂತ.
ಕೂಟಿ ಅಮ್ಮ.
ಏನು ಚಿನ್ನಿ?
ಕೂಟಿ.
ಸ್ಕೂಟಿ ಊರಿಗೆ ಹೋದ್ಮೇಲೆ. ಸೊ ತಗೋತಾ ಇದ್ದಾರೆ. ನಮ್ಮ ಹಸ್ಬೆಂಡ್ ಕೇಳ್ತಾಯಿದ್ರು ಏನು ಬೇಕು ಏನು ಬೇಡ ಅಂತೆಲ್ಲ. ಅವರಿಗೆ ಹೇಳ್ತಾ ಇದ್ದಾಳೆ ನಮ್ಮ ಪಾಪುನೇ, ನಾನು ಹಂಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ ಅವಳು ನೋಡ್ತಿದ್ದಾಳೆ. ಅಲ್ಲಿಗೆ ಏನಕ್ಕೆ ಹೋಗಲಿಲ್ಲ ಅಂದರೆ ಇಲ್ಲಿ ಅಲ್ಲಿ ಏನಾದರೂ ಅದು ಎಳೆಯೋದೆಲ್ಲ ಮಾಡ್ತಾಳೆ. ಸೊ ನಾನು ಆಗಲೇ ನಿಮಗೆ ನನ್ನ ಔಟ್ಫಿಟ್ ಆಗಲಿ ನನ್ನ ಮೇಕಪ್ ಆಗಿರಲಿ ತೋರಿಸಿರ್ಲಿಲ್ಲ. ಸೊ ಹಾಗಾಗಿ ನಿಮಗೆ ಝೂಮಲ್ಲೆಲ್ಲ ತೋರಿಸ್ತಾ ಇದ್ದೀನಿ, ಓಕೆನಾ? ಸೊ ಹೇರ್ ಸ್ಟೈಲು ಮಾರ್ನಿಂಗ್ ಚೆನ್ನಾಗೇ ಇರಲಿಲ್ಲ ಗೈಸ್, ಯಾಕೆ ಅಂದರೆ ಕ್ಲಿಪ್ಪೆಲ್ಲ ಸಿಕ್ಕೇ ಇರಲಿಲ್ಲ ನನಗೆ ಮನೆಯಲ್ಲಿ.
ಕೂಟ.
ಅರ್ಜೆಂಟಾಗಿ ಒಂದು ರಿಬ್ಬನ್ ಹಾಕ್ಕೊಂಡು ಬಂದಿದ್ದೆ. ಸೊ ಬರ್ತಾ ಆನ್ the way ಒಂದು ಬ್ಯಾಂಗಲ್ ಸ್ಟೋರ್ಗೆ ಹೋಗಿ ಆ ಕ್ಲಿಪ್ ತೊಗೊಂಬಂದಿದ್ದು, 10 ರುಪೀಸ್ ಕೊಟ್ಟು ಬನಾನಾ ಕ್ಲಿಪ್ ತೊಗೊಂಬಂದಿದ್ದು. ನೋಡಿ ಇಲ್ಲಿ ನನಗೆ ಒಂಥರ ನನಗೆ ಕಂಫರ್ಟ್ ಇರಬೇಕು, ನನ್ನ ಮೇಕಪ್ ಆಗಿರಲಿ ನನ್ನ ಹೇರ್ ಸ್ಟೈಲ್ ಆಗಿರಲಿ, ಇಲ್ಲಾಂದರೆ ಏನೋ ಒಂಥರ ಮನಸ್ಸಲ್ಲಿ
ಬಾಬ ಅಮ್ಮ. ಬಾಬ.
ಬೋ ಬೋ ಬರುತ್ತೆ, ಸುಮ್ಮನಿರು ಸುಮ್ಮನಿರಲ್ಲಿ, ಇಲ್ಲಾಂದರೆ ಏನೋ ಒಂಥರ ನನ್ನ ಮನಸ್ಸಲ್ಲಿ ಹಾಂ ಹ್ಞೂ ಕಾರಿಗೆ ಹೋಗೋಣ ಸುಮ್ಮನಿರು, ಅನ್ಕಂಫರ್ಟಬಲ್ ಆಗ್ತಾ ಇರುತ್ತೆ.
ಕಾವು ಅಮ್ಮ. ಕಾವು.
ಸೊ ನಮ್ಮ ಹಸ್ಬೆಂಡ್ ಕೇಳ್ತಾಯಿದ್ರು, ಅವ್ರಿಗೆ ಹೇಳ್ತಾ ಇದ್ದೀನಿ ಏನು ಬೇಕು ಏನು ಬೇಡ ಅಂತೆಲ್ಲ. ಸೊ ಆದರೂ ಇಷ್ಟು ನೆನ್ಪು ಮಾಡ್ಕೊಂಡು ತೊಗೊಂಡು ಹೋದರೂ ಕೂಡ ನಾವು ನಿಂಬೆಹಣ್ಣನ್ನು ಮರ್ತ್ಬಿಟ್ವಿ. ಬೆಳಗ್ಗೆ ಅಲ್ಲೊಂದು ಅಂಗಡಿಯಲ್ಲಿ ತೊಗೊಂಡ್ವಿ. ಎಲ್ಲ ಒಂಥರ ಫಸ್ಟೇ ಇತ್ತು ಐಡಿಯಾ, ಆದರೂ ಕೂಡ ನಿಂಬೆಹಣ್ಣು ಮರ್ತ್ಬಿಟ್ವಿ. ಸೊ ಹಿಂದೆ ಇಟ್ಟರೆ ಬೆಟರ್, ಯಾಕೆಂದರೆ ಆರಾಮಾಗಿ ಹೋಗ್ಬೇಕಾರೆ ಹಂಗೆ ತೊಗೊಂಡು ಹೋಗ್ಬೋದು ಅಂತ. ಸೊ ಅವರು ತೊಗೊಂಬಂದಿಟ್ಟಿದ್ದಾರೆ. ಆ್ಯಂಡ್ ನಾನು ಸ್ಟೀನು ಇಳಿ ಇಳಿ ಕಾರಿಂದ, ಕಾರಿಂದ ಇಳಿ.
ಕಾ ಅಮ್ಮ.
ಇಲ್ಲಿ ಫೋನ್ ಅವಳೇ ಇಟ್ಕೊಂಡಿರೋದು ಎಡಿಟಿಂಗ್ ಮಾಡ್ಬೇಕಾರ. ಫ್ರೆಂಡ್ಸ್, ಈಗ ಬೆಳಗ್ಗೆ ಆಯಿತು. ನಿನ್ನೆ ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಬಂದಮೇಲೆ, ಸಾರಿ.
ಅಮ್ಮ.
ಯಾಕೆಂದರೆ ಇಲ್ಲಿ ಅನ್ಕಂಫರ್ಟಬಲ್ ಫೀಲು.
ಅಮ್ಮ.
ಅವ್ರ ವೀಡಿಯೋ ಒಚ್ತೀನಿ.
ಅಮ್ಮ.
ಸೊ ನೋಡಿ ಇಲ್ಲಿ ನಾನು ನೆನ್ನೆ ಬಂದು ಊಟ ಮಾಡ್ಕೊಂಡು ಮಲ್ಕೊಂಬಿಟ್ವಿ. ಸೊ ಇದಾದಮೇಲೆ ಬೆಳಗ್ಗೆ ನಾವು ಬೆಳಗಿನ ಜಾವ 4 ಗಂಟೆಗೆ ಎದ್ದಿದ್ದಾಯಿತು. ಸೊ ಕರೆಂಟ್ ಬೇರೆ ಇರಲಿಲ್ಲ ಹೀಟ್ರ್ ಹಾಕೊಳ್ಳೋಕ್ಕೆ. ಆಮೇಲೆ ಹಂಗೂ ನೀರಿಗೆ ಅಂಡೆ ಒಲೆಗೆಲ್ಲ ನೀರು ಹಾಕಿದ್ರು, ಬಟ್ ಆದರೂ ನೀರು ಕಾದಿರಲಿಲ್ಲ, ತಣ್ಣೀರಲ್ಲೇ ಸ್ನಾನ ಮಾಡಿದ್ದಾಯಿತು. ಸೊ ನಾನು ನಮ್ಮ ಅತ್ತೆ ಮನೆಗೆ ಬಂದಾಗ ಜಾಸ್ತಿ ವೀಡಿಯೋ ಮಾಡಲ್ಲ, ಯಾಕೆಂದರೆ ಅವರು ಅನ್ಕಂಫರ್ಟಬಲ್ ಫೀಲು. ಬಟ್ ನಮ್ಮ ಅಪ್ಪ ಅಮ್ಮ ಹಂಗಲ್ಲ, ಅವರು ನನ್ನ ಜೊತೆ ಫ್ರೆಂಡ್ಲಿ ಆಗಿರ್ತಾರಲ್ಲ, ಸೊ ಹಂಗಾಗಿ ನಮ್ಮ ಅತ್ತೆ ವೀಡಿಯೋ ಮಾಡಬೇಡ ಅಂತಾರೆ. ಸೊ ಹಾಗಾಗಿ ನಾನು ಮಾಡಲ್ಲ. ಅವ್ರಿಗೆ ಇಷ್ಟ ಇದ್ದರೆ ಮಾಡಬೇಕಲ್ವ. ಸೊ ಹಾಗಾಗಿ ನಂದು ಏನಿದೆ ನಾನು ಅದನ್ನು ಮಾತ್ರ ತೋರಿಸ್ತೀನಿ. ಲಾಸ್ಟ್ ಫ್ರೆಂಡ್ಸ್ ಒಂದೆರಡು ವೀಡಿಯೋ ಅವ್ರದ್ದು ಕ್ಲಿಪ್ಪಿಂಗ್ ಎಲ್ಲ ಹಾಕಿದಾಗ ಅವ್ರಿಗೆ ಯಾರೋ ಹೋಗೋರು ಹೇಳಿರೋದ್ರಿಂದ ಅವರು ಕ್ಲಿಪ್ಪಿಂಗ್ ತಗೋಬೇಡ ಅಂತ ಹೇಳಿದರು ನನಗೆ, ತೆಗಿಬೇಡ ಹಂಗೆಲ್ಲ ಮಾಡಬೇಡ ಅಂತ ಅಂದಿದ್ರಲ್ಲ, ಸೊ ಅವರನ್ನ ನನ್ನ ವೀಡಿಯೋದಲ್ಲಿ ತೋರಿಸಲ್ಲ. ಫ್ರೆಂಡ್ಸ್ ನೋಡಿ ಇವಾಗ ನಾನು, ನಮ್ಮ ಪಾಪು, ನಮ್ಮ ಹಸ್ಬೆಂಡು, ನಮ್ಮ ಅಪ್ಪ ಅಮ್ಮ ಮತ್ತು ನಮ್ಮ ಫ್ಯಾಮಿಲಿದೆಲ್ಲ ನೀವು ನೋಡ್ಬೋದು ನನ್ನ ವ್ಲಾಗ್ಸಲ್ಲಿ. ಅವ್ರು ಒಂದು ದಿವಸ ಹೇಳಿದರು ತೋರಿಸ್ಬೇಡ ಅಂತ, ಸೊ ನಾನು ಆವತ್ತಿಂದ ಅವ್ರನ್ನ ತೋರಿಸಲ್ಲ, ಓಕೆನಾ. ಸೊ ಇವಾಗ ಚೆನ್ನಾಗಿ ಅಂದರೆ ಎಲ್ಲ ಆ ರೀತಿ ಬೆಳಗ್ಗೆ ಎದ್ದು ರೆಡಿಯಾಗಿದೆ. ಸೊ ಈಗ ನಾವು ಬೆಳಗಿನ ಜಾವ ಆಲ್ರೆಡಿ ನೋಡಿ 6 ಗಂಟೆ ಆಗಿಬಿಟ್ಟಿದೆ. ಅಂದರೆ ಧನುರ್ಮಾಸಕ್ಕೆ ನಾವು ಬೇಗ ಎದ್ದಿದ್ವಿ. ಏನು ಚಿನ್ನಿ? ಹ್ಞೂ, ಕಾರು 4 ಗಂಟೆಗೆ ಎದ್ದಿದ್ವಿ ಗಾಯ್ಸ್. ಎದ್ದು ಸ್ನಾನ ಗೀನ ಎಲ್ಲ ಮಾಡಿ ಹೊರಡೋಷ್ಟೊತ್ತಿಗೆ ಇಷ್ಟೊತ್ತು ಆಗ್ಬಿಡ್ತು. ಪೂಜೆ ಮಾಡ್ಕೊಂಡು ಹೋಗಿರ್ತಾರೆ ಅಂದ್ಕೊಂಡ್ವಿ, ಬಟ್ ಹಂಗಿರಲಿಲ್ಲ, ಇದ್ದರು ಅವರು. ನಮ್ಗೆ ಖುಷಿ ಆಯಿತು. ವಚ್ಚಿನಿ ಸುಮ್ಮನಿರು, ಇದ್ದರು ಅವರು. ಬೇಗ ಎದ್ರೂ ಏನಕ್ಕೆ ರೆಡಿ ಆಗೋಕ್ಕಾಗಿಲ್ಲ ಅಂದರೆ ಕರೆಂಟ್ ಇರಲಿಲ್ಲ. ಸೊ ಈ ಥರ ಒಂದು ಪ್ರಾಬ್ಲಮ್ ಆಯಿತು. ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ 108 ವಿಘ್ನ ಅಂತಾರಲ್ಲ ಹಂಗೆ. ಸೊ ದೇವ್ರು ಕೂಡ ಪರೀಕ್ಷೆ ಮಾಡಿದ್ದಾರೆ ನಾವು ಬರ್ತೀವೋ ಇಲ್ವಾ ಅಂತ. ಸೊ ಹಾಗಾಗಿ ನೋಡಿ ಇಲ್ಲಿ ಫ್ರೆಂಡ್ಸ್, ಬೆಳಗ್ಗೆ ಇವಾಗ ಟೈಮ್ 6 ಗಂಟೆ ಆಗಿರ್ಬೋದು. ಹಾಂ, ಒಂಚಿನೋ ಬಾಬಾ ಅಲ್ಲ ಆಯ್ತಾ ಹಿಡ್ಕ. ಸೊ ನೋಡಿ 6 ಗಂಟೆ ಆಗಿದೆ. ನಮ್ಮ ಪಾಪು ಹೆಂಗೆ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ, ಆ್ಯಂಡ್ ನಾನು ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಸೊ ಮೊದಲನೇ ಪೂಜೆ ಆಗಿರೋದ್ರಿಂದ ನನಗೆ ಒಂಥರ ನನಗೆ ಔಟ್ಫಿಟ್ಟು ಸ್ಯಾರಿ ಹಾಕೊಂಡು ಹೋಗಬೇಕು ಅಂತ ಆಸೆ ಇತ್ತು. ಸೊ ಹಾಗಾಗಿ ನಾನು ಒಂದು ಸ್ಯಾರಿ ತೊಗೊಂಡೋಗಿದ್ದೆ. ಆ್ಯಂಡ್ ಈ ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಸ್ಯಾರಿ ನಾನು ಇದು ಎರಡನೇ ಸತಿ ವೇರ್ ಮಾಡ್ತಾ ಇರೋದು, ಬಟ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅರ್ಜೆಂಟಲ್ಲಿ ನೀಟಾಗಿ ಸೆರಗೆಲ್ಲ ಮಾಡೋಕ್ಕಾಗಿಲ್ಲ, ಬಟ್ ಹೆಂಗಾಯಿತು ಹಂಗೆ ಮ್ಯಾನೇಜ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಅದೊಂದು ಸ್ವಲ್ಪ ಮಿಸ್ ಆಗಿದೆ. ನೋಡಿ ಇಲ್ಲಿ ಫೈನಲಿ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದ್ದೀವಿ. ಈಗ ನೋಡಿ ಇದು ನಮ್ಮ ಊರ, ನಮ್ಮ ಹಸ್ಬೆಂಡ್ ಊರಿದ್ದಾರಲ್ಲ ಆ ಊರ ಪಕ್ಕದಲ್ಲಿರೋಂತಹ ದೇವಸ್ಥಾನ. ನಮ್ಮ ಬೇಬಿ ನೋಡಿ ಅವಳೇ ಫಸ್ಟ್ ಎಂಟ್ರಿ ಕೊಟ್ಬಿಟ್ಲು. ಸೊ ನೋಡಿ ಈಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಹೇಗೆ ಪೂಜೆ ಆಗುತ್ತೆ ಅನ್ನೋದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ಒಂದು ಪಿನ್ನ ಮಾಡಿದ್ದೆ ಮನೆಯಲ್ಲಿ, ಇವಾಗೆಲ್ಲ ಸೇರಿಸಿ ಈ ಥರ ಸೆರಗು ಮಾಡ್ಕೊಂಡಿದ್ದೀನಿ. ಒಂದು ಪಿನ್ನ ಅದ್ಯಾಕೋ ಅಷ್ಟು ಕಂಫರ್ಟ್ ಅನಿಸ್ಲಿಲ್ಲ, ಇದು ತುಂಬ ಇಳಿಯೋ ಥರ ಕೊಳೆ ಆಗುತ್ತೆ ಅಂತ ಅನಿಸ್ತು. ಸೊ ಹಾಗಾಗಿ ಕಂಫರ್ಟ್ ಅನಿಸ್ಲಿಲ್ಲ. ಸೊ ಹಾಗಾಗಿ ಫೈನಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಪೂಜೆ ಆಲ್ರೆಡಿ ಮಾಡ್ಕೊಂಡು ಹೋಗಿದ್ರು. ಬಟ್ ನಮ್ಮೂರ ಕಡೆ ನಮ್ಮ ಭದ್ರಾವತಿಯಲ್ಲಿ ಸುಂದಳ್ಳಿ ಅಂತ ಒಂದು ಆಂಜನೇಯ ದೇವಸ್ಥಾನ ಇದೆ. ಅಲ್ಲಿ ಧನುರ್ಮಾಸ ಪೂಜೆ ಮಸ್ತಾಗಿ ಮಾಡ್ತಾರೆ. ಹಳ್ಳಿಕಟ್ಟೆ ಇದೆ, ನಾಗರಕಲ್ಲಿದೆ, ಸತ್ಯನಾರಾಯಣ ದೇವರಿದೆ. ತುಂಬ ಅಂದರೆ ಒಂದೇ ಹತ್ರ ಒಂದು ತುಂಬ ದೇವರಿದೆ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್ ಅಂದರೆ, ಕಾರು ಅಷ್ಟು ಚೆನ್ನಾಗಿ ಮಾಡ್ತಾರೆ, ಎರಡು ಕಣ್ಣು ಸಾಲದು. ಹಾಂ, ಕಾರು. ಆ್ಯಂಡ್ ಇಲ್ಲೆಲ್ಲ ಅಷ್ಟು ಗ್ರ್ಯಾಂಡಾಗಿ ಮಾಡಿಲ್ಲ ಅಂತ ನಂಗೆ ಗೊತ್ತಾಯಿತು. ಸೊ ದೇವ್ರು ಕೂಡ ತುಂಬ ಏನು ಅಲಂಕಾರ ಮಾಡಿಲ್ಲ, ಸಿಂಪಲಾಗಿ ಮಾಡಿದರು. ಬಟ್ ನಮ್ಮೂರಲ್ಲಿ ಹಂಗಲ್ಲ, ಅಲಂಕಾರ ಮಾಡಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡ್ತಾರೆ ನಮ್ಮ ಭದ್ರಾವತಿಯಲ್ಲಿ. ನಂಗೆ ಅದು ತುಂಬ ಇಷ್ಟ. ಈ ಕಡೆ ಎಲ್ಲ ಅಷ್ಟು ಗ್ರ್ಯಾಂಡಾಗಿ ಮಾಡಲ್ಲ ಅಂತ ಅನಿಸುತ್ತೆ. ಸೊ ಜಸ್ಟ್ ಅವ್ರು ಪೂಜೆ ಮಾಡ್ಕೊಂಡು ಹೋಗಿದ್ರು ಅಷ್ಟೇ. ಯಾರಾದರೂ ನಮ್ಮೂರಿಂದ ವೀಡಿಯೋಸ್ ನೋಡ್ತಿದ್ರೆ ಕಮೆಂಟ್ ಮಾಡಿ, ಓಕೆನಾ? ಮತ್ತು ನೋಡಿ ಫ್ರೆಂಡ್ಸ್, ಆ್ಯಂಡ್ ಇನ್ನೊಂದು ಹೇಳಬೇಕು, ತುಮಕೂರಲ್ಲಿ ಕೂಡ ಅಷ್ಟು ದೊಡ್ಡ ಸಿಟಿ ತುಮಕೂರು, ಅಲ್ಲೂ ಕೂಡ ನಾನು ಕಾಲೇಜ್ ಡೇಸಲ್ಲಿ ಧನುರ್ಮಾಸ ಮಾಡೋಕ್ಕೆ ಹೋಗ್ತಾ ಇದ್ದೆ. ಅಲ್ಲಿ ಒಂದು ಟೆಂಪಲ್ ಇದೆ, ಆಂಜನೇಯ ಟೆಂಪಲ್ಲು, ನಮ್ಮ ಹಾಸ್ಟ್ಲ್ ಹತ್ರ ಇತ್ತು. ಅಲ್ಲೂ ಕೂಡ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಪೂಜೆ ಮಾಡ್ತಿದ್ರು. ಶೆಟ್ಟಿಹಳ್ಳಿ ಗೇಟ್ ಹತ್ರ. ಏನು ಚಿನ್ನಿ? ಕಾರಾ? ಓಕೆ. ಎಲ್ಲಿ ಅಂದರೆ ಶೆಟ್ಟಿಹಳ್ಳಿ ಗೇಟ್ ಹತ್ರ ತುಂಬ ಚೆನ್ನಾಗಿ. ಅಲ್ಲೂ ನಾನು 3 ವರ್ಷ ಓದಿದ್ದೀನಲ್ವ, 3 ವರ್ಷ ಇದೆ ಡಿಗ್ರಿ ಓದ್ಬೇಕಾ, 3 ವರ್ಷ ಕೂಡ ಮಾಡಿದ್ದೀನಿ. ನನ್ನ ಮನ್ಸಿಗೆ ತುಂಬ ಖುಷಿ ಕೊಡ್ತಿತ್ತು. ಬಟ್ ಇಲ್ಲೆಲ್ಲ ಆ ಥರ ಇಲ್ಲ, ಅಷ್ಟೊಂದೆಲ್ಲ ಏನು ಗ್ರ್ಯಾಂಡಾಗಿ ಮಾಡಿರಲಿಲ್ಲ, ಸಿಂಪಲ್. ಬಟ್ ಆದರೂ ನಮ್ಮ ಮನಸ್ಸಿಗೆ ಖುಷಿ ಆಯಿತು ಪೂಜೆ ಮಾಡ್ಕೊಂಡು. ನಮ್ಮ ಪಾಪು ನೋಡಿ ಇಲ್ಲಿ <laughs> ತುಂಬ ಅಂದರೆ ತುಂಬಾ ಪೋಲಿ ಆಗಿದ್ದಾಳೆ ಅವಳು ಇತ್ತೀಚೆಗೆ. ಅವಳಿಗೆ ಈ ಫ್ರಾಕ್ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಸೊ ಇದು ಅವಳಿಗೆ ನಮ್ಮಮ್ಮ ಗಿಫ್ಟ್ ಮಾಡಿದ್ದು. ಯಾವ ಟೈಮಲ್ಲಿ ಯಾವುದೋ ಒಂದು ಫೆಸ್ಟಿವಲ್ ಟೈಮಲ್ಲಿ ಅವ್ರಿಗೆ ಪಾಪು ಕೊಡಿಸಿದ್ದು ಅಂತ ಅನ್ಕೊತೀನಿ. ನೋಡಿ ಫ್ರೆಂಡ್ಸ್, ಈಗ ಪೂಜೆ ಮಾಡಾಗಿದೆ, ಆಲ್ರೆಡಿ ಬೆಳಗ್ಗೆ ಆಗಿಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಈಗ ಹೇಗೂ ದೇವಸ್ಥಾನಕ್ಕೆ ಬಂದಿದ್ದೀವಲ್ವ, ಕಾರ್ ಪೂಜೆ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ಕಾರ್ ಪೂಜೆ ಮಾಡೋಣ, ಹೆಂಗೂ ಇನ್ನೂ ಟೈಮ್ ಇತ್ತಲ್ವ, ಕಾರ್ ಪೂಜೆ ಮಾಡ್ಸೋಣ ಅಂದ್ಕೊಂಡು ನಾವಿಲ್ಲಿ ಕಾರ್ ಪೂಜೆ ಮಾಡಿಸ್ತಾ ಇದ್ದೀವಿ. ಪೂಜಾರಿ ಕಾರಿಗೆ ಅರ್ಶಿನ ಕುಂಕುಮ ಎಲ್ಲ ಹಚ್ತಾ ಇದ್ದಾರೆ. ದೇವ್ರ ಮೇಲೆ ಇರೋ ನಾವು ಒಂದು ಹಾರ ಎಕ್ಸ್ಟ್ರಾ ತಂದಿದ್ವಿ. ಏನು ಚಿನ್ನಿ? ಕಾರು. <laughs> ನಮ್ಮ ಪಾಪು ಕಾರು ಅಂದರೆ ಇಷ್ಟ. ಸೊ ಹಾಗಾಗಿ ಅವಳು ಕಾರು ಕಾರು ಅಂತಿದ್ದಾಳೆ. ಸೊ ಪೂಜೆ ಮಾಡಿಸ್ತಾ ಇದ್ದೀವಿ. ಪೂಜೆ ಮಾಡಿಸ್ಬೇಕಂತ ನಂಗೆ ತುಂಬ ದಿವಸದಿಂದ ಆಸೆ ಇತ್ತು. ಸೊ ಹಾಗಾಗಿ ಏನು ಚಿನ್ನಿ? ಕಾರು. ಬರ್ತಾನೆ. ನಾವು ಕಾರಿಗೂ ಒಂದು ಎಕ್ಸ್ಟ್ರಾ ಹಾರ ತಂದಿದ್ವಿ. ಏನು ಚಿನ್ನಿ? ಕಾರಾ? ನಾನು ಎಡಿಟಿಂಗ್ ಮಾಡ್ಬೇಕಾದ್ರೆ ಅವಳನ್ನ ಪಕ್ಕದಲ್ಲೇ ಮಲ್ಸ್ಕೊಂಬಿಟ್ಟಿದ್ದೀನಿ ಗಾಯ್ಸ್. ಅವಳು ಏನು ಬಂಗಾರಿ? ಹ್ಞೂ, ಕಾರು ಕಾರು ಕಾರು. ನಾವು ಅಂದ್ಕೊಂಡಿದ್ದೆ ಒಂದು ಬೆಳಗ್ಗೆನೇ ಬಂದು ಮಾಡಿಸ್ಬೇಕಿತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ, ಬಟ್ ಅದಾಗಲಿಲ್ಲ. ಆದರೂ ಒಂದು ಖುಷಿ ಇದೆ, ನೀಟಾಗಿ ಪೂಜೆ ಆಯಿತು. ಬಂದು ದೇವ್ರ ದರ್ಶನ ಮಾಡಿ ತುಂಬ ಖುಷಿ ಆಯ್ತು ನನಗೆ. ಸೊ ಫೈನಲಿ ನೋಡಿ, ಹೂವು ತಗೊಂಡಿದ್ದೆ ನಿನ್ನೆ ಅಲ್ಲೇ. ನಾನು ನಿಮಗೆ ಬೆಳಗ್ಗೆ ತೋರಿಸ್ಲಿಲ್ಲ, ಯಾಕೆಂದರೆ ಕಾರಲ್ಲಿ ಇತ್ತು ಹೂವು. ಸೊ ಹಾಗಾಗಿ ನಿಮಗೆ ತೋರ್ಸೋಕ್ಕಾಗಿಲ್ಲ. ಆ್ಯಂಡ್ ನನ್ನ ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಅದು ನನಗೆ ನಾವು ಯಾವಾಗ ತೊಗೊಂಡಿದ್ದು ಅಂದರೆ, ಅದು ನಮ್ಮ ಹಸ್ಬೆಂಡ್ ಮನೆಯಲ್ಲಿ ಹಿರಿಯರು ಪೂಜೆ ಮಾಡ್ತಾರಲ್ಲ, ಏನು ಚಿನ್ನಿ? ಕಾರು. ಹಿರಿಯರು ಪೂಜೆ ಮಾಡ್ತಾರ ಆ ಟೈಮಲ್ಲಿ, ಈ ವರ್ಷದ್ದಲ್ಲ ಅದು. ಏನಪ್ಪ?
ಓ ಕಾರೇ ಹೋದ ವರ್ಷದ್ದದು ನೋಡಿ, ಸಿಂಪಲಾಗಿ ಕಾಣಿಸ್ತಿದೆ. ಆ್ಯಂಡ್ ಬ್ಲೌಸು ನಾನು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು. ಏನು ಚಿನ್ನಿ? ಅಮ್ಮಿನೇ ಅದು. ನೋಡಿ ಇಲ್ಲಿ ಕ್ಯೂಟಿ ನೋಡಿರಿ, ಕ್ಯೂಟಿ ಕ್ಯೂಟಿ. ಯಾರದು? ಯಾರಪ್ಪದು? ಹಾಂ, ಬೇಬಿ ಅಲ್ಲ, ಅಲ್ಲೇ ನೋಡಿ ನಮ್ಮ ಹಸ್ಬೆಂಡ್ಗಳು ಬೇಬಿ ಅಂತಾಳೆ.
ಬೇಬಿ.
ಯಾಕೆಂದರೆ ನಾನು ನಮ್ಮ ಹಸ್ಬೆಂಡ್ಗೆ ಬೇಬಿ ಅಂತಿರ್ತೀನಿ. ಸೊ ಅವಳು ಅದನ್ನೇ ಬೇಬಿ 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 ಅಂತಾಳೆ ನೋಡಿ. ಕಲಾಮ. ಸೊ ದೇವಸ್ಥಾನ ನೋಡಿ ಈ ರೀತಿ ಇದೆ. ಸುಮ್ಮನೆ ಇರ್ತೀನಿ. ಏನಮ್ಮ? ಓ ಕಾರು. ಫ್ರೆಂಡ್ಸ್, ಏನು ಗೊತ್ತಾ, ಬೆಳಗ್ಗೆ ಟೈಮ್ ನಾನು ಜಾಸ್ತಿ ಆಲ್ಮೋಸ್ಟ್ ನೈಟ್ ಟೈಮೇ ಎಡಿಟಿಂಗ್ ಮಾಡೋದು. ಬೆಳಗ್ಗೆ ಟೈಮೆಲ್ಲ ಅಷ್ಟು ಎಡಿಟಿಂಗ್ ಮಾಡೋಲ್ಲ, ಕೆಲಸ ಇರುತ್ತೆ ಅಥವಾ ಏನಾದರೂ ವೀಡಿಯೋಸ್ ನೋಡ್ತಿರ್ತೀನಿ. ರಾತ್ರಿ ಆದರೆ ಅವಳ ಪಕ್ಕಕ್ಕೆ ಮಲ್ಸ್ಕೊಂಡು ನಾನು ಎಡಿಟಿಂಗ್ ಮಾಡ್ತಿರ್ತೀನಿ. ನೋಡಿ, ಈ ಥರ ಎಡಿಟಿಂಗ್ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ಕುತ್ಕೊಂಡು ಮಾತಾಡೋದು ನನ್ನ ಜೊತೆ ಅವಳು. ನೋಡಿ, ಇನ್ನೊಂದು ಸಲ ಕಾರ್ ಪೂಜೆ ಎಲ್ಲ ಆದಮೇಲೆ ದೇವ್ರ ಕಾರು ದೇವ್ರ ಪೂಜೆ ಮಾಡ್ತಾ ಇದ್ದಾರೆ. ಸೊ ಮಕ್ಳಿಗೆ ಹಿಂಗೆ ಅಲ್ವಾ, ಬೈಕ್ ಆಗಲಿ ಸೈಕಲ್ ಆಗಲಿ ಎಲ್ಲ ಇಷ್ಟ ಆಗುತ್ತೆ. ನಮ್ಮ ಪಾಪಗೂ ಅದೇ ಥರ ಅವಳಿಗೂ ಇಷ್ಟ. ನೀವ್ಯಾರು ಪೂಜೆ ಮಾಡ್ತಿದ್ದೀರಾ ಧನುರ್ಮಾಸ ಪೂಜೆ, ಅದನ್ನ ಕೂಡ ಕಮೆಂಟ್ ಮಾಡಿ. ನೋಡಿ, ಕಾಯಿ ಕೂಡ ಒಡೆದಾಯಿತು, ಪೂಜೆ ಕೂಡ ಆಯಿತು. ಸೊ ಒಂದು ರೌಂಡು ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕ್ರಿ ಅಂತ ಪೂಜಾರಿ ಹೇಳಿದ್ರು. ಸೊ ಹಾಗಾಗಿ ನಮ್ಮ ಹಸ್ಬೆಂಡು ಒಂದು ರೌಂಡು ಪ್ರದಕ್ಷಿಣೆ ಹಾಕಿ ಈಗ ನಾವು ಆ ದೇವಸ್ಥಾನದಿಂದ ಬರ್ತಾ ಇನ್ನೊಂದು ದೇವಸ್ಥಾನ ಸಿಗುತ್ತೆ, ಕರಿಯಮ್ಮ ದೇವಸ್ಥಾನ ಅಂತ. ಸೊ ಆ ದೇವಸ್ಥಾನಕ್ಕೆ ಬಂದಿದ್ದೀವಿ ಈಗ. ಸೊ ಇಲ್ಲಿ ಪೂಜೆ ಆಗ್ತಿತ್ತು. ಸೊ ಹಾಗಾಗಿ ನಾವು ಇಲ್ಲಿ ನಿಂತಿದ್ದೀವಿ, ಕೂತಿದ್ದೀವಿ, ವೆಯ್ಟ್ ಮಾಡ್ತಿದ್ದೀವಿ. ಪೂಜೆ ಆದಮೇಲೆ ಹೋಗೋಣ ಪೂಜೆ ಮಾಡ್ಕೊಂಡು ಅಂತ. ನಮ್ಮ ಪಾಪುಗಿಲ್ಲಿ ಬಾಯಿಲಿ ಕುತ್ಕೋ ಬಾಯಿಲಿ ಅಂತ. ನೋಡಿ ದೇವಸ್ಥಾನ ಹೀಗಿದೆ. ಇಲ್ಲಿ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಅದು ನಂಗೆ ತುಂಬ ಇಷ್ಟ ಆಯಿತು. ಎಲ್ಲ ನೀಟಾಗಿ ಒರೆಸಿ ತುಂಬ ಚೆನ್ನಾಗಿ ಇವರು ಪೂಜೆ ಮಾಡಿದ್ರು. ಅದಿಷ್ಟ ಆಯಿತು. ನೋಡಿ ಇಲ್ಲಿ ನಮ್ಮ ಪಾಪು ಕೂಡ ಖುಷಿ ಪಟ್ಲು ಅವಳು ಕೂಡ. ಪೂಜೆ 1 ಅವರೇ ಮಾಡಿದ್ರು ಅವ್ರು. ನೀಟಾಗಿ ದೇವರೆಲ್ಲ ತೊಳ್ದು ಒರೆಸಿ ಹೂವು ಮುಡಿಸಿ ಅರ್ಶಿನ ಕುಂಕುಮ ಹಚ್ಚೋಷ್ಟೊತ್ತಿಗೆ 1 ಅವರ್ 1.5 ಅವರೇ ಇಲ್ಲೇ ಸ್ಪೆಂಡ್ ಮಾಡಿದ್ವಿ. ಖುಷಿ ಆಯ್ತಲ್ವ, ಒಂಥರ ನೋಡೋಕೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಇಲ್ಲೇ ಕೂತಿದ್ದೀವಿ. ನೋಡಿ ಇಲ್ಲಿ ನಮ್ಮ ಪಾಪು. ಓನಪ್ಪ ಫೈನಲಾಗಿ ದೇವ್ರಿಗೆ ಎಷ್ಟು ಕ್ಯೂಟಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಅದಿಷ್ಟ ಆಯ್ತು ನನಗೆ. ಫ್ರೆಂಡ್ಸ್, ಇವಾಗ ಇಲ್ಲಿ ನಾವು ದೇವ್ರ ಪೂಜೆ ಮುಗಿಸ್ಕೊಂಡು ನಾವಿವಾಗ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆಮೇಲೆ ನಾವು ನಮ್ಮ ಊರು ತಿಪ್ಟೂರ್ಗೆ ಹೋದ್ವಿ. ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಪ್ಪ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನಾವು ಅಂದ್ಕೊಂಡಿದ್ದೆ ಒಂದು, ಅದಾಗಿದ್ದೆ ಇನ್ನೊಂದು. ಬೇಗ ಹೋಗಿ ಪೂಜೆ ಮಾಡ್ಸೋಕ್ಕಾಗಲೇ ಇಲ್ಲ. ನೋಡಿ, ಬಾಯ್ ಮಾಡ್ತೀನಿ. ಇವಳು ಸಿಟ್ಟಾಗಿದ್ದಾಳೆ, ಕೋಪ ಬಂದಿದೆ ನಮ್ಮ ಪಾಪುಗೆ ಇವಾಗ. ಅವಳೇನೋ ಕೇಳೋದು ಕೊಟ್ಟಿಲ್ಲ ಇದಕ್ಕೆ. ಓಕೆನಾ? ಬಾಯ್, ಲವ್ you.